Hi everyone, welcome back to my YouTube channel. So ಈ ನಿನ್ನೆ ದಿನ Bigg Boss ಗ್ರ್ಯಾಂಡ್ ಓಪನಿಂಗ್ ಆಗಿ ಶುರುವಾಗಿದೆ ಕನ್ನಡ Bigg Boss ಸೀಸನ್ ಹನ್ನೊಂದು. ಸೊ ನಿನ್ನೆ kiccha sudeep ಅವರ ಲುಕ್ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಏನ್ ಗುರು ಅವ್ರು ಹಾಕಿರೋ ಬಟ್ಟೆ ನೋಡಿದ್ರೆ ಪಳಪಳ ಅಂತ ಹೊಳೆಯುತ್ತಲ್ವಾ, ಗೋಲ್ಡನ್ ಬಟ್ಟೆ. ಸೊ ಗೋಲ್ಡನ್ ರೀತಿ ಇತ್ತು, ಒಂಥರ ಗೋಲ್ಡ್ ಹಾಕೊಂಡೇ ಬಂದಿದ್ದಾರೆ ಅನ್ನೋ ತರ ಇತ್ತು. ಅಷ್ಟೊಂದು ಲುಕ್ ಸಖತ್ತಾಗಿತ್ತು. ಎಷ್ಟೋ ಜನ ಲೈಕ್ಸ್ ಮಾಡಿದ್ದಾರೆ ಅಂದ್ರೆ ಲಕ್ಷಗಟ್ಟಲೆ ಲೈಕ್ ಸಿಕ್ಕಿದೆ ಅವರ ಒಂದು ಲುಕ್ಗೆ ಅನ್ಬೋದು. ನಿಮಗೂ ಕೂಡ ಅವರ ಲುಕ್ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ಒಂದು Bigg Boss ಅಪ್ಡೇಟ್ ಬಂದು, ನಿನ್ನೆ ದಿನ ಸ್ವರ್ಗಕ್ಕೆ ಒಂದಿಷ್ಟು ಜನರನ್ನ, ನರಕಕ್ಕೆ ಒಂದಿಷ್ಟು ಜನರನ್ನ kiccha sudeep ಅವರೇ ಕಳಿಸಿದ್ದಾರೆ. ಸೊ ನಿನ್ನೆ ದಿನ ಒಂದು Bigg Boss ಮನೆಗೆ ಎಂಟ್ರಿ ಕೊಟ್ಟಂತಹ ಸ್ಪರ್ಧಿಗಳು ಇದೀಗ ಎಲ್ಲರೂ ಕೂಡ ಒಂದೊಂದು ರೀತಿಯಾಗಿ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಇವಾಗ ಮೊದಲನೇ ದಿನವೇ ನಟಿ gowthamijadav ಕಣ್ಣೀರ್ ಹಾಕ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಯಾಕೆ gowthamijadav ಅವರು ಮೊದಲನೇ ದಿನನೇ ಕಣ್ಣೀರ್ ಹಾಕ್ತಿದ್ದಾರೆ, ಏನ್ ನಡೀತಾ ಇದೆ Bigg Boss ನಲ್ಲಿ, ಮೊದಲ ಪ್ರೋಮೋದಲ್ಲಿ ಏನ್ ಹೇಳಿದೆ Bigg Boss ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಸೊ ನಿಮ್ಗೂ ಕೂಡ Bigg Boss ಅಪ್ಡೇಟ್ಸ್ಗಳು ಬೇಕು ಡೈಲಿ ಅನ್ನೋದಾದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಓಕೆನಾ? ಸೊ ನಿನ್ನೆ ದಿನ ಏನಾಗಿತ್ತು ಅಂದ್ರೆ ಹತ್ತು ಜನರನ್ನ ಸ್ವರ್ಗಕ್ಕೆ ಕಳಿಸಿದ್ದಾರೆ. ಅದರಲ್ಲಿ gowthamijadav ಕೂಡ ಸ್ವರ್ಗಕ್ಕೆ ಹೋಗಿದ್ದಾರೆ. ಇನ್ನು ಮಿಕ್ಕಿರುವಂತ ಏಳು ಜನ ಏನ್ ಮಾಡಿದ್ದಾರೆ ಅಂದ್ರೆ ನರಕಕ್ಕೆ ಕಳಿಸಿದ್ದಾರೆ. ಸೊ ನರಕದಲ್ಲಿ ಒಂದೊಂದು ಹೊತ್ತಿನ ಊಟಕ್ಕೂ ಕೂಡ ಅವರು ಕಷ್ಟ ಪಡ್ಬೇಕಾಗತ್ತೆ. ಅವರು ಊಟಕ್ಕೂ ಟಾಸ್ಕ್ ಇರುತ್ತೆ, ಅವ್ರು ಏನಾದ್ರೂ ಬಾತ್ರೂಮ್ ಬಳಸ್ಕೋಬೇಕು, ಮಲಗೋಕ್ಕೂ ಅವ್ರಿಗೆ ಟಾಸ್ಕ್ ಇರುತ್ತೆ. ಸೊ ಅವ್ರಿಗೆ ಒಂದು ಬೆಡ್ಶೀಟ್ ಬೇಕಂದ್ರೂ ಟಾಸ್ಕ್, ಒಂದು ಬಟ್ಟೆ ಬೇಕಂದ್ರೂ ಟಾಸ್ಕ್. ಸೊ ಅವರ ದಿನನಿತ್ಯದ ಒಂದು ಕೆಲಸಕ್ಕೂ ಕೂಡ ಅವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಸೊ ಅದೇ ರೀತಿ ಸ್ವರ್ಗದಲ್ಲಿರೋರ್ಗೆ ಎಲ್ಲವೂ ಕೂಡ ಈಸಿಯಾಗಿ ಸಿಗುತ್ತೆ. ಬಟ್ Bigg Boss ಏನ್ ಮಾಡ್ತಾರೆ, ಒಂದು ಸಾರಿ ಸ್ವರ್ಗಕ್ಕೆ ಹೋದವರು ಮತ್ತೆ ನರಕಕ್ಕೂ ಹೋಗ್ಬೋದು, ನರಕಕ್ಕೆ ಬಂದವರು ಸ್ವರ್ಗಕ್ಕೂ ಬರಬಹುದು ಅಂತ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ವಾರಾಂತ್ಯದಲ್ಲಿ ಯಾವ ರೀತಿ ಬದಲಾಯಿಸ್ತಾರೆ, ಯಾರು ಯಾವ ಸ್ವರ್ಗಕ್ಕೆ ಹೋಗ್ತಾರೆ ಅಥವಾ ನರಕಕ್ಕೆ ಹೋಗ್ತಾರೆ ಯಾವ ಸ್ಪರ್ಧಿ ಅನ್ನೋದನ್ನ Bigg Boss ಟ್ವಿಸ್ಟ್ ಕೊಡ್ತಾನೆ ಹೋಗ್ತಾರೆ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಇದ್ರ ಮಧ್ಯೆ ಈಗ gowthamijadav ಅವರು ಅಳ್ತಾ ಇದ್ದಾರೆ, ಮೊದಲೇ ದಿನನೇ ಕಣ್ಣೀರ್ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ನಲ್ವಾ. ಸೊ ಇದು ಮೊದಲನೇ ಪ್ರೋಮೋ ಆಗಿರುತ್ತೆ. ಈ ಪ್ರೋಮೋದಲ್ಲಿ ಏನ್ ಹೇಳಿದೆ ಅಂದ್ರೆ, ಮೊದಲನೇದಾಗಿ loyerjagadeesh ಅವರು ಕೂಡ ಸ್ವರ್ಗದಲ್ಲಿದ್ದಾರೆ, ಇನ್ನ ಚೈತ್ರ ಅವರು ಕೂಡ ಸ್ವರ್ಗದಲ್ಲಿದ್ದಾರೆ. ಸೊ ಇಬ್ರು ಕೂಡ ಇಬ್ಬರ ಮಧ್ಯೆ ಒಂದು ಮಾತುಕತೆ ನಡೀತಾ ಇರುತ್ತೆ. ಸೊ ಏನಪ್ಪಾ ಅಂದ್ರೆ, ನೀವು ಲೇಡೀಸ್ಗೆ ಡಾನ್ ಆಗಿ ನಾನು ಒಂದು ಗಂಡ್ ಮಕ್ಕಳಿಗೆ ಡಾನ್ ಅಲ್ವಾ ಅಂತ ಹೇಳ್ತಾರೆ. ಅವಾಗ ಚೈತ್ರ ಕೋಪ ಕೊಳ್ತಾರೆ. ಸೊ ಅಲ್ಲಿ ತೋರಿಸಿದ್ದಾರೆ. ಇನ್ನ ಈ ಕಡೆ ಏನ್ ಮಾಡ್ತಾರೆ ಅಂದ್ರೆ ತ್ರಿವಿಕ್ರಮ ಅವರು ಒಂದು ರೇಗಿಸ್ತಿರ್ತಾರೆ ಇವ್ರನ್ನ ವಿಗ್ ಎಲ್ಲ ನೋಡಿ, ಅಂದ್ರೆ gowthamijadav ಅವರ ವಿಗ್ ಅನ್ನ ನೋಡಿ ಅವ್ರಿಗೆ ರೇಗಿಸ್ತಾ ಇರ್ತಾರೆ. ಏನ್ ಈ ತರ ಇದೆಯಲ್ಲ, ಯಾವ ತರ ಮೇಂಟೈನ್ ಮಾಡ್ತೀರಾ ನೀವು, ಡೈಲಿ ಇದನ್ನ ಹಾಕೊಳ್ಳೋಕೆ ತೆಗೋ ತೆಗಿಯಕ್ಕೆ ನಿಮ್ಗೆ ಬೇಜಾರಾಗಲ್ವಾ ಅಂತ ತ್ರಿವಿಕ್ರಮ ಅವರು ಗೌತಮಿ ಅವರಿಗೆ ಒಂದು ರೇಗಿಸ್ತಿರ್ತಾರೆ, ಈ ರೀತಿ ಇರಕ್ ನಿಮ್ಗೆ ಇಷ್ಟನಾ ಅಂತ. ಸೊ ಅವರು ಅಲ್ಲಿ ಮಾತುಕತೆ ಮುಗಿಸಿ ಹೋಗ್ತಾರೆ. ಸೊ ಇನ್ನ ಈ ಕಡೆ ಅಡಿಗೆ ಮನೆಯಲ್ಲಿ ಕೂತ್ಕೊಂಡು ಸ್ವಲ್ಪ ಜನ ಮಾತಾಡ್ತಾ ಇರ್ತಾರೆ. ಈ ರೀತಿ ಬಂದಿದಾರಲ್ವಾ, ಇವ್ರಿಗೆ ಕಷ್ಟ ಆಗಲ್ವಾ ವಿಗ್ ತೆಗಿಯಕ್ಕೆ ಹಾಕಕ್ಕೆ, ಯಾಕೆ ಈ ರೀತಿ ಬಂದಿದ್ದಾರೆ ಅಂತ ಮಾತಾಡ್ತಾ ಇರ್ತಾರೆ. ಸೊ ಗೌತಮಿ ಅವರು ಒಬ್ಬರೇ ರೂಮಲ್ಲಿ ಕುತ್ಕೊಂಡು ಅಳ್ತಾ ಇರ್ತಾರೆ. ಸೊ ಅವಾಗ ಬಿಗ್ ಬಾಸ್ಗೆ ಕೇಳ್ತಾರೆ, ಸೊ ಈ ರೀತಿ ನನ್ಗೆ ಇರಕ್ಕಾಗಲ್ಲ, ನನ್ನ ಒಂದು ಹೊಸ ಅಧ್ಯಾಯವನ್ನ ನಾನು ಶುರು ಮಾಡ್ತೀನಿ, ನಾನು ನನ್ನ ವಿಗ್ಗನ್ನ ತೆಗೆದು ನಾನು ಆಟ ಆಡ್ಲಾ ಅಂತ. ಸೊ ಅಲ್ಲಿ ಬಿಗ್ ಬಾಸ್ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ಸುತ್ತೆ. ಸೊ ಈಗ ಒಂದು ಅಂದ್ರೆ ನಟಿ gowthamijadav ಅವರು ಜಾಧವ್ ಅವರು ಅಳ್ ಅಳ್ತಾ ಇರ್ತಾರೆ, ಕಣ್ಣೀರ್ ಹಾಕ್ತಿರ್ತಾರೆ, ನನ್ಗೆ ಈ ರೀತಿ ಇರಕ್ಕಾಗಲ್ಲ, ಇಡೀ ಸೀಸನ್ ಈ ರೀತಿ ಇರ್ಬೇಕಂದ್ರೆ ತೊಂದರೆ ಆಗುತ್ತೆ ಅಂತ. ಸೊ ಅದಕ್ಕೆ ಬಿಗ್ ಬಾಸ್ ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೇನಾದ್ರೂ ಆದೇಶ ಕೊಟ್ಟಿದ್ದಾರೆ ಅನ್ಸುತ್ತೆ. ಸೊ ಅದನ್ನ ಪ್ರೋಮೋದಲ್ಲಿ ತೋರಿಸಿಲ್ಲ. ಆದ್ರೆ ಗೌತಮಿ ಅವರು ಹೇಳ್ತಾರೆ, ಇನ್ ಮುಂದೆ gowthamijadav ಅವರ ಹೊಸ ಅಧ್ಯಾಯ ಶುರು ಅಂತ ಹೇಳಿ ತಮ್ಮ ವಿಗ್ ಅನ್ನ ತೆಗ್ದ್ಬಿಡ್ತಾರೆ, ಓಕೆನಾ. ಸೊ ಇದು ಒಂದು ಪ್ರೋಮೋ ಆಗಿರುತ್ತೆ ಇವತ್ತಿನ ಪ್ರೋಮೋ. ಇಲ್ಲಿಂದ ಶುರು ಆಗುತ್ತೆ ನನ್ನ ಹೊಸ ಅಧ್ಯಾಯ, ಇನ್ಮೇಲೆ ನೋಡಿ ಹೊಸ ಆಟ ಶುರು ಅಂತ ಹೇಳಿ ಅವರು ಸ್ಟ್ರಾಂಗ್ ಆಗಿ ಹೇಳ್ತಾರೆ, ಓಕೆನಾ. ಯಾವ ರೀತಿ ಬಿಗ್ ಬಾಸ್ ಶುರು ಆಗ್ತಾ ಇದೆ, ಒಂದು ಕುತೂಹಲಕಾರಿ ಬಿಗ್ ಬಾಸ್ ಕಾದಿದೆ ಎಲ್ರಿಗೂ ಕೂಡ, ಓಕೆನಾ. ನಿಮ್ಗೂ ಕೂಡ ಬಿಗ್ ಬಾಸ್ ಅಪ್ಡೇಟ್ಸ್ಗಳು ಇದೇ ರೀತಿ ಬೇಕು ಬೇಕು ಅನ್ನೋದಾದ್ರೆ ನೀವು ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ಸೊ ಬಿಗ್ ಬಾಸ್ ಅಲ್ಲಿ ತುಂಬಾನೇ ಒಳ್ಳೆ ಕಂಟೆಂಟ್ಗಳು ಸಿಗ್ತಾ ಇದೆ. ಹಾಗೇನೆ ಎಲ್ಲರೂ ಕೂಡ ಈ ಬಾರಿ ಬಂದವರೆಲ್ಲ ಎಲ್ಲರೂ ಕೂಡ ಸ್ಟ್ರಾಂಗ್ ಆಗಿದ್ದಾರೆ. ಹಾಗೇನೆ ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಸೊ ಇದರಲ್ಲಿ ಒಂದಿಷ್ಟು ಜನರಿಗೆ ತುಂಬಾನೇ ಆತಂಕ ಶುರುವಾಗಿದೆ. ಅಂದ್ರೆ ಒಳಗಡೆ ಬಂದವ್ರಿಗೆ ಏನಪ್ಪಾ ಸ್ವರ್ಗ ನರಕ, ಎಂತ ಟಫ್ ಟಫ್ ಎಲ್ಲ ಒಂದು ಕಠಿಣವಾದಂತ ಟಾಸ್ಕ್ ಕೊಡ್ತಾರೇನೋ ಅಂತ ಎಲ್ಲರೂ ಕೂಡ ಗಾಬರಿ ಆಗ್ಬಿಟ್ಟಿದ್ದಾರೆ. ಸೊ ಇನ್ನು ನಾವು ಕಾದ್ ನೋಡೋದೊಂದೇ ನಮ್ಗೆ ಬಾಕಿ ಇರೋದು. ಸೊ ಇವತ್ತಿನ ಪ್ರೋಮೋ ಇದಾಗಿತ್ತು. ಸೊ ಈ ಪ್ರೋಮೋದಲ್ಲಿ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಅಥವಾ ಏನಾದರೂ ಕಮೆಂಟ್ಸ್ ಇದ್ರೆ ಕಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ನಲ್ಲಿ ನಿಮ್ಗೆ ಯಾವ ಸ್ಪರ್ಧೆ ಇಷ್ಟ ಆದ್ರು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ, ಓಕೆನಾ. ಸೊ ಸಿಗ್ತೀನಿ ಮತ್ತೊಂದು ಅಪ್ಡೇಟ್ಸ್ನೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.